ಹಾಯ್ ಹಲೋ, ತುಳುನಾಡು ಸೊಬಗು ಯೂಟ್ಯೂಬ್ ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೈಯ. ಹೇಗಿದ್ದೀರಾ ಎಲ್ಲರೂ? ಆರಾಮಲ್ಲ? ಇವತ್ತು ನಾನು ಆಲೂಗಡ್ಡೆಯ ಚಿಪ್ಸ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ಹೋಗೋಣ. ಆಲೂಗಡ್ಡೆ ತಗೊಂಡಿದ್ದೇನೆ, ತುಂಬ ದೊಡ್ಡದಿತ್ತು. ಅದನ್ನು ಚೆನ್ನಾಗಿ ತೊಳೆದೆ. ತೊಳೆದ ನಂತರ ಅದರ ಹೊರಗಿನ ಸಿಪ್ಪೆಯನ್ನು ತೆಗೆದುಕೊಳ್ಳೋಣ. ಸಿಪ್ಪೆ ಎಷ್ಟು ಚೆನ್ನಾಗಿ ತೆಗಿಲಿಕ್ಕೆ ಆಗ್ತದೆ ಅಷ್ಟು ಚೆನ್ನಾಗಿ ತೆಗೀರಿ. ನಾನು ಪೀಲರ್ ಸಹಾಯದಿಂದ ತೆಗೆದುಕೊಳ್ತಾ ಇದ್ದೇನೆ. ಹಾಳು ಏನಾದರೂ ಇದ್ದರೆ ಅದನ್ನು ಸಹ ತೆಗೆದುಕೊಳ್ಳಿ. ಎಷ್ಟು ಚೆನ್ನಾಗಿ ತೆಗೆದುಕೊಂಡಿದ್ದೇನೆ ಅಂತ ನೋಡ್ಕೊಳ್ಳಿ. ಆಮೇಲೆ ನಾನು ಅದನ್ನು ಒಂದು ಕಟ್ಟರ್ ಅಥವಾ ಸ್ಲೈಸ್ ಮಾಡುವ ಇದರಲ್ಲಿ ಸ್ಲೈಸರಲ್ಲಿ ನಾನು ಕಟ್ ಮಾಡ್ತಾ ಇದ್ದೇನೆ. ನೋಡಿ, ಅದು ತುಂಬ ತೆಳುವಾಗಿ ಬಂತು. ನನ್ನದರಲ್ಲಿ ಅಡ್ಜಸ್ಟ್ಮೆಂಟ್ ಇರಲಿಲ್ಲ, ಹಾಗೆ ನಾನು ಚೂರಿ ಸಹಾಯದಿಂದ ಕಟ್ ಮಾಡ್ತೇನೆ. ಅಲ್ಲಿ ತೋರಿಸಿದ್ದೇನಲ್ಲ ಅದೇ, ಅದು ಇದ್ದರೆ ಭಾರಿ ಚೆನ್ನಾಗಿರ್ತದೆ. ಅದರಲ್ಲಿ ಅಡ್ಜಸ್ಟ್ಮೆಂಟ್ ಆಗ್ತದೆ, ಎಷ್ಟು ದಪ್ಪ ಬೇಕು ಎಷ್ಟು ತೆಳು ಬೇಕು ಅದರಲ್ಲಿ ಕಟ್ ಮಾಡಲಿಕ್ಕೆ ಆಗ್ತದೆ. ನಾನು ಚೂರಿ ಸಹಾಯದಿಂದ ಕಟ್ ಮಾಡ್ತಾ ಇದ್ದೇನೆ. ಎಷ್ಟು ತೆಳುವಾಗಿ ಕಟ್ ಮಾಡಲಿಕ್ಕೆ ಆಗ್ತದೋ ಅಷ್ಟು ತೆಳುವಾಗಿ ಕಟ್ ಮಾಡಿ. ಆಮೇಲೆ ಅದನ್ನು ನೋಡಿ, ನಾನು ಅಲ್ಲಿ ತೋರಿಸ್ತಾ ಇದ್ದೇನಲ್ಲ ಅದೇ ರೀತಿ ನಿಧಾನವಾದರೆ ತುಂಬ ಚೆನ್ನಾಗಿರ್ತದೆ. ಫಾಸ್ಟ್ ಫಾಸ್ಟ್ ಆದರೆ ಅದು ತುಂಬ ದಪ್ಪ ಆಗಿ ಬರ್ತದೆ. ತೋರಿಸಿದ್ದೇನಲ್ಲ ಅದೇ ರೀತಿಯಾಗಿ ತೆಳುವಾಗಿ ಕಟ್ ಮಾಡಿದರೆ ಸ್ಲೈಸರ್ ಬೇಕು ಅಂತ ಇಲ್ಲ. ಹಾಗಾದರೆ ನೋಡಿ, ಕಟ್ ಮಾಡಿದ್ದನ್ನು ನಾನು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಇಟ್ಟಿದ್ದೇನೆ. ನೀರಲ್ಲಿ ಹಾಕಿ ಒಂದು 5 ನಿಮಿಷ ಇಟ್ಕೊಳ್ಬೇಕು. ಅದರಲ್ಲಿರುವಂತಹ ಇಂಥ ಸ್ಟಾರ್ಚ್ ಎಲ್ಲ ಹೋಗಿ ಆನಂತರ ಅದನ್ನು ಒಂದು ಬಟ್ಟೆಯಲ್ಲಿ ಹರಡಬೇಕು. ನೋಡಿ, ಹರಡಿದ್ದೇನೆ ಅಲ್ಲಿ ಎಲ್ಲ ಒಂದು ಬಟ್ಟೆಯಲ್ಲಿ ಹರಡಿದ್ದೇನೆ. ಯಾಕೆ ಅಂತ ಹೇಳಿದರೆ ಅದರಲ್ಲಿ ನೀರಿನ ಪಸೆ ಎಲ್ಲ ಹೋಗಬೇಕು. ಎಣ್ಣೆಗೆ ಹಾಕುವಾಗ ಸಿಡಿತದಲ್ಲ ಪಟ ಪಟ ಅಂತ ಹೇಳಿಕೊಂಡು, ಅದಕ್ಕೋಸ್ಕರ. ಇಲ್ಲಿ ನೋಡಿ, ನಾನು ಎಣ್ಣೆ ತಗೊಂಡಿದ್ದೇನೆ. ಎಣ್ಣೆ ಕಾದ ನಂತರ ಅದಕ್ಕೆ ನಾನು ಸ್ಲೈಸ್ ಮಾಡಿದಂತಹ ಬಟಾಟೆ ಅಥವಾ ಆಲೂಗಡ್ಡೆಯನ್ನು ಹಾಕಿದ್ದೇನೆ. ಅದು ಸ್ವಲ್ಪ ಬೇಯಲಿಕ್ಕೆ ಶುರುವಾಯಿತು. ಬೇಯಲಿಕ್ಕೆ ಆಗ್ತಾ ಇರುವಾಗ, ಕಲರ್ ಚೇಂಜ್ ಆಗ್ತಾ ಇರುವಾಗ ಅದಕ್ಕೆ ನಾವು 1 ಚಮಚ ಮೆಣಸಿನ ಹುಡಿ, 1 ಚಮಚ ಉಪ್ಪು ಮತ್ತು ಸ್ವಲ್ಪ ಇಂಗು ಹಾಕಿ ಒಂದು 1/4 ಗ್ಲಾಸ್ ನೀರು ಹಾಕಿ ನಾನು ಮಿಶ್ರಣ ಮಾಡಿದ್ದೇನೆ. ಆ ಮಿಶ್ರಣವನ್ನು ಎಣ್ಣೆಗೆ ಹಾಕ್ತಾ ಇದ್ದೇನೆ. ನೋಡಿ, ಅದು ಟೇಸ್ಟಾಗಿರ್ತದೆ. ಲೇಸ್ ಮಕ್ಕಳು ಲೇಸ್ ಬೇಕು ಅಮ್ಮ, ಅದು ಚಿಪ್ಸ್ ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳಿದರೆ ಇದೇ ರೀತಿ ಮಾಡಿದರೆ ಆಯಿತು. ಇದರಿಂದ ಬಾಳೆಕಾಯಿ ಚಿಪ್ಸ್ ಮಾಡ್ಬೋದು, ದೀಗುಜ್ಜೆ ಚಿಪ್ಸ್ ಇದೇ ರೀತಿ ಮಾಡ್ಬೋದು, ಆಲೂಗಡ್ಡೆ ಚಿಪ್ಸನ್ನು ಸಹ ಮಾಡ್ಬೋದು. ಹಲಸಿನಕಾಯಿ ಸೋಂಟೆ ಅಂತ ಹೇಳಿ ಮಾಡ್ತಾರೆ, ಅದು ಸಹ ಇದೇ ರೀತಿ ಮಾಡ್ತಾರೆ. ನೋಡಿ, ಇದೇ ರೀತಿ ನೀವು ಒಮ್ಮೆ ಮನೆಯಲ್ಲಿ ಮಾಡಿ. ಯಾರೆಲ್ಲ ತುಳುನಾಡು ಸೊಬಗು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ, ಗೋಲ್ಡನ್ ಕಲರ್ ಬರ್ತಾ ಇದೆ, ಬಂದಿದೆ ಅಂತೇಳಿ ಆದರೆ, ಸೌಂಡ್ ಕಮ್ಮಿ ಆಗ್ತಾ ಇದೆ ಅಂತ ಹೇಳಿದರೆ ಬೆಂದಿದೆ ಅಂತೇಳಿ ಅರ್ಥ. ಈಗ ನೋಡಿ, ಹೀಗೆ aloo gadde chips ರೆಡಿಯಾಗಿದೆ. ಯಾರೆಲ್ಲ ಬರ್ತೀರಿ ನನ್ನ ಜೊತೆ ತಿನ್ನೋಕೆ? ಬನ್ನಿ, aloo gadde chips ರೆಡಿಯಾಗಿದೆ. ತುಳುನಾಡು ಸೊಬಗನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮುಂದಿನ ಲಾಗಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.